ಸ್ನೇಹಿತರೆ ನಮಸ್ಕಾರ, vlog ವಿತ್ ಹೇಮಂತ್ ಸಂಪಾಜೆ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ prayagrajಗೆ ಕೊನೆಯ ನಮ್ಮ ಒಂದು ಪ್ರಯತ್ನ ಏನಿದೆ, prayagrajಗೆ ಬರಬೇಕು ಅಂತೇಳಿ ಸಿಕ್ಕಾಪಟ್ಟೆ ಟ್ರಾಫಿಕನ್ನೆಲ್ಲ ದಾಟಿ ದೊಡ್ಡ ಸರ್ಕಸ್ ಮಾಡಿ ಕೊನೆಗೂ ನಾವು prayagrajನ್ನು ತಲುಪಿದ್ದೇವೆ. ಈಗ ನೀವು ನೋಡ್ಬೋದು ಗಂಗಾ ಮಾತೆಯ ಹರಿವು ಕಾಣ್ತಾ ಇದೆ ನಿಮಗೆ. ಸುತ್ತಮುತ್ತ ಎಲ್ಲ ಲೈಟಿಂಗ್ ಜಗಮಗಿಸ್ತಾ ಇದೆ. prayagrajನಲ್ಲಿ ಈಗ kumbh mela ದ ಹಿನ್ನೆಲೆಯಲ್ಲಿ ಇಲ್ಲಿ ಸೇರಿರುವಂಥ ಜನರನ್ನು ನೋಡ್ಬೋದು. ಒಂದು ಪವಿತ್ರ ಸ್ನಾನವನ್ನು ಮಾಡುವಂತಹ ಸಮಯ ನಡೀತಾ ಇದೆ. ನಾವೀಗ ಸೆಕ್ಟರ್ 13ರಲ್ಲಿ ಇದ್ದೇವೆ. ಸೆಕ್ಟರ್ 13ರ ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಿ. ಅಲ್ಲಿ ತಟದಲ್ಲಿ ಕೆಲವು ಸ್ನಾನವನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಕೆಲವರು ಆ ತಟಭಾಗದಲ್ಲಿ ಯಾಕೆ ಸ್ನಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅವರಿಗೆ ನಡಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ದೂರದ ಇನ್ನೂ ಒಂದು 10 ಕಿಲೋಮೀಟರ್ ಸಂಗಮಿಗೆ ಹೋಗಬೇಕಾಗಿದೆ. ಹಾಗಾಗಿ ಸಂಗಮಿಗೆ ಹೋಗಲಿಕ್ಕೆ ಸಾಧ್ಯ ಆಗದವರು ಸೆಕ್ಟರ್ 13ರ ಫ್ರಂಟ್ ಲೈನಲ್ಲಿ ಒಂದು ಬ್ರಿಡ್ಜ್ ಬರುತ್ತೆ. ಒಂದು ಬ್ರಿಡ್ಜಿನ ತಟದಲ್ಲಿ ಅವರು ಸ್ನಾನವನ್ನು ಮಾಡ್ತಾರೆ. ಏನು ಈ ಒಂದು ಸಂಗಮಕ್ಕೆ ಹೋಗಬೇಕು. ಈ ಸಂಗಮಕ್ಕೆ ಹೋಗುವವರಿಗೆ ಇಲ್ಲಿಂದ ಸುಮಾರು ದೂರ ಇದೆ. ಭಟ್ರೆ, ಈಗ ಸಂಗಮದ ವಿಶೇಷತೆ ಬಗ್ಗೆ ಹೇಳಿಬಿಡಿ.
ಹರ ಹರ್ ಮಹಾದೇವ್. ತೀರ್ಥ ಸ್ನಾನದಲ್ಲಿ ವಿಶೇಷ ಅಂದರೆ sanghamasnana, ತೀರ್ಥ ಸ್ನಾನದ ಪ್ರಧಾನವಾಗಿದ್ದು ಈ ಗಂಗಾ ನದಿ kumbh mela ದ ವಿಶೇಷತೆ, ಅದೇ ಪ್ರಾಮುಖ್ಯತೆ. ಮತ್ತೆ ಎಲ್ಲರೂ ಅಂದ್ಕೊಳ್ಬೋದು ಜಾತ್ರೆ ಅಂತ. ಜಾತ್ರೆ ಅಲ್ಲ, ಪ್ರತಿ ಹೇಗೆ ನಮ್ಮ ಕೆಲವು ಕಡೆಯಲ್ಲಿ ಅಂದರೆ ದಕ್ಷಿಣ ಭಾರತದಲ್ಲಿ ಆದರೆ ಕಾವೇರಿ ನದಿ, ಕಾವೇರಿ ನದಿಯಲ್ಲಿ ಏನು ಒಂದು ತಿಂಗಳು ತುಂಬ ಸ್ನಾನ ಇರುತ್ತೆ, ತೀರ್ಥ ಸ್ನಾನ. ಅದೇ ರೀತಿಯಲ್ಲಿ ಇಲ್ಲಿ ಗಂಗಾ, ಯಮುನಾ, ಸರಸ್ವತಿ ಮೂರು ನದಿಗಳ ಸೇರಿದಲ್ಲಿ ಒಂದು ತಿಂಗಳು, ಒಂದು 48 ದಿವಸ ಸಂಗಮದಲ್ಲಿ ತೀರ್ಥ ಸ್ನಾನವೇ ಪ್ರಧಾನವಾಗಿರುವಂಥ.
ಮಾತಾಡಿಕೊಂಡು ಹೋಗುವ.
ಮತ್ತೆ ಪಿತೃಕಾರ್ಯಗಳನ್ನು ಮಾಡೋರು ಇರ್ತಾರೆ ಅವರವರೇ, ಕೆಲವು ಕಡೆ ಬೇರೆ ಕ್ಷೇತ್ರಗಳಲ್ಲೆಲ್ಲ ಮಾಡುವಾಗೆ ಅವರ ಭಕ್ತಿಯಿಂದ ಏನೇ ಮಾಡ್ತಾರೆ ಅದನ್ನು ಮಾಡ್ಬೋದು.
ನೋಡ್ಕೊಳ್ಳಿ.
ಗಂಗಾ ಪೂಜೆ ಆಗಿರ್ಬೋದು, ಗಂಗಾ ತರ್ಪಣಗಳಾಗಿರ್ಬೋದು, ಅರ್ಘ್ಯಗಳಾಗಿರ್ಬೋದು, ಆಗಿರುವಂಥದ್ದೆಲ್ಲ ಮಾಡ್ತಾರೆ.
ಓಕೆ.
ಅದಕ್ಕೆ ವಿಶೇಷವಾಗಿರುತ್ತೆ.
ಇವತ್ತಿನ ಈ ಸ್ನಾನ ಇದೆ, ಈ ಸ್ನಾನದ ವಿಶೇಷತೆ ಏನು? ಯಾವ ಗಂಟೆಯಿಂದ ಯಾವ ಗಂಟೆದವರೆಗೆ ಸ್ನಾನ ಮಾಡ್ತಾರೆ? ಗಂಗಾರತಿ ಅಂತ ಹೇಳ್ತಾರೆ. ಕೆಲವು ಸ್ನಾನಕ್ಕೆ ಒಂದೊಂದಷ್ಟು ಹೆಸರುಗಳಿದ್ದಾವೆ.
ಗಂಗಾರತಿಗಳು ಅಂತಂದ್ರೆ ಅದಕ್ಕೆ ನಿಗದಿತವಾದ ಸಮಯವನ್ನು ಅಳವಡಿಸಿರ್ತಾರೆ.
ಹ್ಮ್
ಸಂಜೆ ಮಾಡುವಂಥ ಕ್ರಮ ಅದು.
ಹ್ಮ್
ಸ್ನಾನಗಳಲ್ಲಿ ಪರ್ವದಿನಗಳ ಸ್ನಾನಗಳು, ಶಾಹಿ ಸ್ನಾನಗಳು ಇರುವಂಥದ್ದು ಅಷ್ಟೇ.
ಹ್ಮ್ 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 ಸ್ನೇಹಿತರೆ, ಈಗ ನಾವು ಬೆಳಗ್ಗೆ ಹೊರಟಿದ್ದೇವೆ. ಒಂದು ಸಾಧಾರಣ ಒಂದು 2:30ಗೆ ನಾವು ಗಾಡಿಯನ್ನು prayagrajನ ಈ kumbh mela ನಡೆಯುವಂಥ ಸ್ಥಳದ ಹತ್ರ ತಗೊಬರ್ತಾ ಬಂದ್ವಿ.
ಪಾರ್ಕ್
ಕ್ಷಣದಲ್ಲಿ ಸಾಕಷ್ಟು ಟ್ರಾಫಿಕ್ ಸಮಸ್ಯೆಗಳು ಎದುರಾದವು ನಮಗೆ.
4 ಕಿಲೋ.
ಟ್ರಾಫಿಕ್ ಸಮಸ್ಯೆ ಅಂತ ಹೇಳಿದರೆ ನಮಗೆ ಅಲ್ಲಿ ಮೂವ್ಮೆಂಟ್ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಅಷ್ಟೊಂದು ವಾಹನಗಳಿದ್ದವು. ಆ ವಾಹನಗಳನ್ನೆಲ್ಲ ತಪ್ಪಿಸ್ಕೊಂಡು ಹೇಗೋ ಪೊಲೀಸ್ನವರು ಎಲ್ಲ ಕಡೆ ಬ್ಯಾರಿಕೇಡ್ ಹಾಕಿ ಡೈವರ್ಟ್ ಮಾಡಿದರು. ಈ ಎಲ್ಲದರ ಹಿನ್ನೆಲೆಯಲ್ಲಿ ನಾವು ಕೊನೆಗೂ ಕೂಡ prayagrajಗೆ ನಾವು ತಲುಪಿದ್ವಿ. prayagrajಗೆ ತಲುಪುವಂಥ ಸಂದರ್ಭದಲ್ಲಿ ನಮಗೆ ಸೆಕ್ಟರ್ 13 ನಮಗೆ ಎಂಟ್ರ್ ಆಗಿರುವಂಥ ಜಾಗ ಎಂಟ್ರು.
ಹೌದು, ಎಂಟ್ರ ಫಸ್ಟ್ ಸಿಗುದೇ ಅದು
ನೀವು ನೋಡ್ಬೋದು, ಇಲ್ಲಿ ಕೆಲವು ಜನರು ಆರತಿಯನ್ನು ರೆಡಿ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ.
ಇದು ಗಂಗಾರತಿ ಅಂತ ಹೇಳ್ತಾರೆ ಭಟ್ರೆ.
ಹೌದು, ಅದು ಏನಂದ್ರೆ ಕೆಲವು ಗಂಗಾರತಿ ಬೇರೆ, ಇದು ಗಂಗಾ ಪೂಜೆ.
ಹ್ಞೂ
ಅವರವರ ಭಕ್ತಿ ಅನುಸಾರ ಭಕ್ತರು ತೀರ್ಥ ಸ್ನಾನ ಮಾಡಿ ಗಂಗಾ ಪೂಜೆಯನ್ನು ಮಾಡ್ತಾರೆ.
ಹಾಂ ಹಾಂ
ಕೆಲವು ಜನ ಅವರ ಭಕ್ತಿಯ ಅನುಸಾರ ಅವರಿಗೆ ಗೊತ್ತಿದ್ದ ರೀತಿಯಲ್ಲಿ ತರ್ಪಣಗಳನ್ನು ಕೊಡ್ತಾರೆ.
ಹಾಂ
ಅರ್ಘ್ಯಗಳನ್ನು ಕೊಡ್ತಾರೆ. ಅವರ ಮನಸ್ಸಂಕಲ್ಪದಲ್ಲಿ ಏನು ದೇವರನ್ನು ಪೂಜೆ ಮಾಡಬೇಕು, ಯಾವ ರೀತಿ ಸ್ನಾನ ಆದ ಮೇಲೆ ಒಂದು ಭಕ್ತಿಯ ಪರಾಕಾಷ್ಠೆಯಲ್ಲಿ ಇರ್ತಾರಲ್ಲ, ಅವರವರ ಭಕ್ತಿಯನ್ನ ಗಂಗಾ ಮಾತೆಯ ಮಡಿಲಿಗೆ, ಗಂಗಾ ಮಾತೆಯ ಹತ್ರ ತೋರಿಸ್ಕೊಳ್ತಾರೆ, ಇದು ಮಾಡ್ತಾರೆ.
ನೋಡ್ಬೋದು, ಎರಡೂ ಕಡೆಯ ತಟದ ಎರಡೂ ಕಡೆಯಲ್ಲೂ ಕೂಡ ಜನರು ತುಂಬಿದ್ದಾರೆ. ಇಲ್ಲಿ ದೋಣಿಗಳಿದ್ದಾವೆ. ದೋಣಿಗಳು ಇರೋದು ಯಾಕೆಂತ ಹೇಳಿದ್ರೆ ಸಂಗಮಿಗೆ ಜನರನ್ನು ಕರ್ಕೊಂಡು ಹೋಗ್ಲಿಕ್ಕೆ.
ಹೌದು,
ಒಬ್ಬರಿಗೆ 1000 ರೂಪಾಯಿಯನ್ನು ಚಾರ್ಜ್ ಮಾಡ್ತಾರೆ. ನಾವು ಕೂಡ ಈಗ ಸಂಗಮಿಗೆ ಹೋಗ್ಲಿಕ್ಕೆ ನಿರ್ಧಾರ ಮಾಡಿದ್ದೇವೆ. ಹಾಗಾಗಿ ಸಂಗಮ ಸ್ಥಾನವನ್ನ ಹೌದು.
ಸಂಗಮ ಸ್ನಾನ ಮಾಡಲೇಬೇಕು, ಪ್ರಧಾನವಾಗಿರುವಂಥ ಸಂಗಮ ಸ್ನಾನ. ಆದರೆ ಕೆಲವರು ಏನಂತ ಅವರವರ ಅನುಕೂಲ ಹೇಗಿದೆ, ಸುಮಾರು ಲಕ್ಷಾಂತರ ಭಕ್ತರಿಗೆ ಸೇರುವ ಕಾರಣ ಕೆಲವೊಂದು ಘಾಟ್ಗಳ ವ್ಯವಸ್ಥೆ ಮಾಡಿದ್ದಾರೆ. ಕೆಲವು ಆ ವ್ಯವಸ್ಥೆಯಲ್ಲಿ ಅವರವರ ಅನುಕೂಲ ತಕ್ಕದಾಗಿ ಅವರವರ ಸ್ನಾನ ಮಾಡಬಹುದು.
ಇದು ಮಳೆಗಾಲದ ಸಮಯದಲ್ಲಿ ಬಹುಶಃ ಈ ಪ್ಲೇಸ್ಗಳೆಲ್ಲ ತುಂಬಿ ಬೋರ್ಗರಿತಾ ಇರ್ತದೆ.
ಭೋರ್ಗರಿತಾ ಇರ್ತದೆ, ನಾವು ಈಗ ನೋಡ್ದಂಗೆ ಏನಿಲ್ಲ
ಇವತ್ತು ಇಲ್ಲೆಲ್ಲ ಖಾಲಿ ಇದ್ರೂ ಕೂಡ ಮಳೆ ಬಂದಂತಹ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆಯಾಗಿ ಈ ಪ್ರದೇಶ ಫುಲ್ಲು ನೀರಿನಿಂದ ಆವೃತವಾಗಿರುತ್ತೆ. ಆದರೆ ಈವಾಗ ಈ ಒಂದು ಪ್ರದೇಶದಲ್ಲಿ ಕುಂಭಮೇಳದ ಒಂದು ವೈಭವ ನಡೀತಾ ಇದೆ. ಕುಂಭಮೇಳಕ್ಕೆ ಒಂದು ಚಾಲನೆಯನ್ನು ಕಳೆದ ಕೆಲವು ದಿನಗಳ ಹಿಂದೆಯೇ ನೀಡಲಾಗಿತ್ತು. ಸಿಕ್ಕಾಪಟ್ಟೆ ಭಕ್ತರು ಬಂದು ಇಲ್ಲಿಯ ಪವಿತ್ರ ಸ್ನಾನವನ್ನು ಮಾಡಿಕೊಂಡು ಹೋಗಿದ್ದಾರೆ. ಹಾಗೆಯೇ ಈ ಸಂಗಮದಿಂದ ನೀರನ್ನು
ಪವಿತ್ರ ಜಲವನ್ನು.
ಪವಿತ್ರ ಜಲವನ್ನು ತೆಗೆದುಕೊಂಡು ಮನೆಗೆ ಹೋಗಿದ್ದಾರೆ, ಅಥವಾ ತಮ್ಮ ಕುಟುಂಬಸ್ಥರಿಗೋ ಅಥವಾ ತಮ್ಮ ಸ್ನೇಹಿತ ವರ್ಗಕ್ಕೋ ನೀಡಿದ್ದಾರೆ. ಹಾಗಾಗಿ ಇಲ್ಲಿಯ ಒಂದು ವಿಶೇಷತೆ ನಾವು ಅದನ್ನೇ ಕಾಣಬಹುದು ಮುಖ್ಯವಾಗಿ. ನೋಡ್ಬೋದು, ಈಗ ಗಂಗಾ ಸ್ನಾನಕ್ಕೆ ಹೋಗ್ತಾ ಇದ್ದೇವೆ. ನಮ್ಮ ಜೊತೆ ಅಬ್ದುಲ್ ಪ್ರಸಾದ್ ಮಿಯಾನೆ, ಅಬ್ದುಲ್ ಪ್ರಸಾದ್ ಮಿಯಾನೆ ಹಾಗೆ ಶಿವು ಭಟ್ರು, ಶಿವರು. ಗಂಗಾ ಸ್ನಾನವನ್ನು ಮಾಡಬೇಕು ಅನ್ನೋದು ನಮ್ಮೆಲ್ಲರ ಒಂದು ಇದು. ಹಾಗಾಗಿ ಈಗ ಗಂಗೆಯ ಮಧ್ಯ ಭಾಗಕ್ಕೆ ಬಂದಿದ್ದೇವೆ. ತೇಲಾಟ ತೇಲಾಟ ಅಂಡ್ ಓಲಾಟ ಇದೆ, ಹಾರ್ತಾ ಇದೆ. ಹಾಗೇನೆ ನೋಡಿ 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 ಹೇಗೆ ಹಾರ್ತಾ ಇದೆ. ಓ ಓ ಓ ಹೋಗ್ತಾ ಇದೆ. ಎಷ್ಟು ಹೋಯ್ತು ನೋಡಿ ಅಲ್ಲಿ ಹಾರಿಕೊಂಡು. ವಾ, ಹಾಗೆ ಸ್ನೇಹಿತರೆ, ಕೊನೆಗೂ ನಾವು ಗಂಗಾ ಸ್ನಾನದ ಸಮೀಪ ಬಂದಿದ್ದೇವೆ. ಬಹಳ ಖುಷಿ ಆಗ್ತಾ ಇದೆ. ಸೆಂಟರ್ ಪಾಯಿಂಟ್ ಅಲ್ಲಿ ಈ ಒಂದು ಗಂಗಾ ನದಿಯ ಗಂಗಾ, ಯಮುನೆ ಹಾಗೂ ಸರಸ್ವತಿ. ಸರಸ್ವತಿ ಇಲ್ಲಿ ಗುಪ್ತಗಾಮಿನಿಯಾಗಿ ಹರಿಯುವಂಥದ್ದು, ಗಂಗೆ ಹಾಗೂ ಯಮುನೆ ಇಲ್ಲಿ ಬಂದು ಸೇರುವಂಥದ್ದು, ಅಂದ್ರೆ ಯು ಶೇಪ್ ಅಲ್ಲಿ ಬಂದು ಸೇರ್ತವೆ. ಆ ಭಾಗದಲ್ಲಿ ನಾವು ಇವತ್ತಿದ್ದೇವೆ. ಹಾಗಾಗಿ ಗಂಗಾ ಸ್ನಾನವನ್ನ ಮಾಡುವಂತಹ ಪುಣ್ಯ ಕಾರ್ಯ. ಭಟ್ರೆ ನಮಸ್ಕಾರ. ಗಂಗಾ ಸ್ನಾನದಲ್ಲಿದ್ದೇವೆ. ಹಾಗೆ ನಮ್ಮ ಯಾತ್ರೆ ಸಂಪೂರ್ಣವಾಗಿ ಸಂಪನ್ನ ಆಗತ್ತೆ ಇಲ್ಲಿಗೆ ಈ ಒಂದು ಸ್ನಾನವನ್ನ ಮಾಡುವ ಮೂಲಕ. ಹಾಗೆ ನಿಮ್ಮ ಒಂದು ಎರಡು ಮಾತು ಹೇಳುದಾದ್ರೆ,
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ತುಂಬಾ ಖುಷಿ ಆಗುತ್ತೆ. ನಾವು ಲಾಸ್ಟ್ ನಮ್ಮ ಯಾತ್ರೆಯ ಕೊನೆಯ ಹಂತ ಇದು ಗಂಗಾ ಸ್ನಾನ. ಮತ್ತೆ ಗಂಗಾ ಸ್ನಾನವು ಗಂಗಾ ಪಾನ, ಇದರ ಪಾನವು ತೀರ್ಥ ಸ್ನಾನ ಮತ್ತೆ ತೀರ್ಥಪಾನ. ತೀರ್ಥ ಸ್ನಾನ ಮಾಡೋದ್ರಿಂದ ಎಲ್ಲ ಸರ್ವ ಪಾಪ ದೂರ ಆಗುತ್ತೆ ಅಂತ ಹೇಳ್ತಾರೆ ಎಲ್ಲರೂ. ಹಾಗೆ ಆ ಕ್ಷಣಕ್ಕೋಸ್ಕರ ಎಲ್ಲರ ಪರವಾಗಿ ನಾವು ನಮ್ಮ ಫ್ರೆಂಡ್ ಸರ್ಕಲ್ ಇರ್ಬೋದು, ಎಲ್ಲರ ಪರವಾಗಿ ಎಲ್ಲ ದೇವರ ಹತ್ರ ಬೇಡ್ಕೊಂಡು ವೀಕ್ಷಕರ ಪರವಾಗಿ ಒಂದು.
ಈಗ ಸಮಸ್ತ ವೀಕ್ಷಕರ ಪರವಾಗಿ, ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ರಿ ಅವರೆಲ್ಲರ ಪರವಾಗಿ ನಾವು ಇವತ್ತು ಗಂಗೆಯಲ್ಲಿ ಮುಳುಗುವುದರ ಮೂಲಕ ಒಂದು ಅವರಿಗೆ ಎಲ್ಲರಿಗೂ ಕೂಡ ಒಳ್ಳೇದು ಮಾಡು ಅಂತ ಹೇಳಿ ನಾವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತೇವೆ.